ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಹಿರೇಬಾಗೇವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿದ್ದನಬಾವಿ ಕೆರೆಗೆ ಬಾಗಿನ ಅರ್ಪಿಸಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ನಡೆಸಿದ ಸಂವಾದದಲ್ಲಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಚೆನ್ನರಾಜು ಹಟ್ಟಿಹೊಳಿ, ಸಿದ್ದನಬಾವಿ ಕೆರೆಯು ಈ ಭಾಗದ ರೈತಾಪಿ ವರ್ಗಕ್ಕೆ ಅನುಕೂಲವಾಗಿದೆ ಅಂತ ಹೇಳಿ ನಂತರ ಮಲಪ್ರಭಾ ಕಾರ್ಖಾನೆ ಹಿತದೃಷ್ಟಿಯಿಂದ ನಾವು ಚುನಾವಣೆಗೆ ನಿಲ್ತೀವಿ ಅಂತ ಹೇಳಿದ್ದಾರೆ. Dcc ಬ್ಯಾಂಕ್ ಚುನಾವಣೆಗೆ ರೈತರ ಹಿತದೃಷ್ಟಿಯಿಂದಾಗಿ ನಾವು ಕೆಲಸ ಮಾಡ್ತೀವಿ ಎಂದಿದ್ದಾರೆ.
ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಚೆನ್ನರಾಜ್ ಹಟ್ಟಿಹೊಳಿ ಅವರು ಸಿಕ್ಕಿದ್ದಾರೆ. ವಿಶೇಷವಾಗಿ ಇವತ್ತು ಒಂದ್ ರೀತಿ ಹಿರೇಬಾಗೇವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿದ್ದನಬಾವಿಗೆ ಒಂದ್ ರೀತಿ ಬಾಗಿನ ಅರ್ಪಿಸೋದಕ್ಕೆ ಬಂದಿದ್ದಾರೆ. ವಿಶೇಷವಾಗಿ ಆ, ಸಾಕಷ್ಟು ತುಂಬಾ ಮರೀಚಿಕೆಯಾಗಿತ್ತು, ರೈತಾಪಿ ವರ್ಗಕ್ಕೆ ತು- ಬಹು ಬೇಡಿಕೆಯಾಗಿತ್ತು ಈ ಕೆರೆ ನೀರು ತುಂಬಿಸಿ ಮತ್ತೆ ಬೇಸಿಗೆ ಕಾಲದಲ್ಲಿ ನೀರು ಹರಿಸ್ತಕ್ಕಂಥದ್ದು. ಈ ಬಗ್ಗೆ ಸ್ವತಃ ಮಾನ್ಯ ಆ, ವಿಧಾನ ಪರಿಷತ್ ಸದಸ್ಯರು ಏನ್ ಹೇಳ್ತಾರೆ ಸರ್? ನಮಸ್ತೆ, ಹೇಳಿ ಸರ್.
ನಮಸ್ಕಾರ. ಇದು ಈ ಭಾಗದ ರೈತರ ಒಂದು ಬಹುದಿನದ ಬೇಡಿಕೆ. ಎರಡ್ ಸಾವಿರದ ಹದಿನೆಂಟಕ್ಕಿಂತ ಮುಂಚೆನೇ ಈ ಭಾಗದ ನೆಚ್ಚಿನ ಜನಪ್ರಿಯ ಶಾಸಕರಂತ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರು ಮಲಪ್ರಭಾ ನದಿಯಿಂದ ಸಿದ್ದನಬಾವಿ ಕೆರೆಗೆ ನಾವು ನೀರು ತಂದು ಈ ಕೆರೆ ತುಂಬಿಸ್ತೀವಿ ಅಂತ ವಾಗ್ದಾನ ಮಾಡಿದ್ರು. ಇದು ಪ್ರತಿ ವರ್ಷ ಎರಡ್ ಸಾವಿರದ ಹದಿನೆಂಟಕ್ಕಿಂತ ಮುಂಚೆ ಈ ಕೆರೆ ತುಂಬ್ತಾನೆ ಇರಲಿಲ್ಲ. ಆದ್ರೆ ಆ ದೇವರ ಆಶೀರ್ವಾದ ಅನ್ನೋದು ಈ ಕ್ಷೇತ್ರದ ಜನರ ಒಂದು ಬೇಡ್ಕೊಂಡಿದ್ದಕ್ಕೆ ದೇವ್ರು ಹೂ ಅಂದಾರು. ಎರಡ್ ಸಾವಿರದ ಹದಿನೆಂಟಕ್ಕೆ ಏನ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಎಮ್ ಎಲ್ ಎ ಆದ್ರ ಈ ಕ್ಷೇತ್ರಕ್ಕೆ, ಅವತ್ತಿನಿಂದ ಈ ಇವತ್ತಿನವರೆಗೆ ಪ್ರತಿ ವರ್ಷ ಕೆರೆ ತುಂಬೈತಿ ಸಿದ್ದನಬಾವಿ ಕೆರೆ. ಅದಕ್ಕಿಂತ ಮೊದಲು ಕೆರೆ ತುಂಬ್ತಿರ್ಲಿಲ್ಲ. ಮತ್ತ ಮೇಲಾಗಿ ಏನ್ ಮಾಡಿದಾರೆ ಈಗ ಸಚಿವರು, ಈ ನಮ್ಮ ಮಲಪ್ರಭಾ ನದಿಯಿಂದ ಗೆಜಪತಿ, ಮುತ್ನಾಳು, ಬೆಂಡಿಗೇರಿ, ಸಿದ್ದನಬಾವಿ ನಾಲ್ಕು ಕೆರೆಗೆ ಕೆರೆ ತುಂಬಿಸೋ ಯೋಜನೆ ಈಗಾಗಲೇ ಕೆಲಸ ಮುಗ್ದತಿ. ಪ್ರತಿ ವರ್ಷ ನಾವು ಅದನ್ನ ಚಾಲೂನು ಮಾಡ್ತೇವೆ. ಈ ಈ ಬಾರಿನೂ ನಾವು ಮಲಪ್ರಭಾ ನದಿಯಿಂದ ನೀರು ಒಗ್ಸುವಂತ ಕೆಲಸ ಮಾಡಿದ್ವಿ. ಮಳೆನೂ ಚೆನ್ನಾಗಾಗಿದೆ, ಮಲಪ್ರಭಾ ನದಿ ನೀರನ್ನು ಬಂದು ಈ ಸರಿನೂ ಸಿದ್ದನಬಾವಿ ಕೆರೆ ತುಂಬೈತಿ. ಅದಕ್ಕಾಗಿ ಎಲ್ಲ ಗುರು ಹಿರಿಯರ ಮತ್ತು ಎಲ್ಲ ಪೂಜ್ಯರ ಸಮ್ಮುಖದಲ್ಲಿ ಇವತ್ತು ನಾವು ಬಾಗಿನ ಅರ್ಪಣೆ ಮಾಡುವಂತ ಕಾರ್ಯಕ್ರಮ ಮಾಡಿದೇವಿ. ಈ ಭಾಗದ ಸಾಕಷ್ಟು ಹಳ್ಳಿಗಳ ರೈತರ ಒಂದು ಜೀವನಾಡಿ ಇದು ಸಿದ್ದನಬಾವಿ ಕೆರೆ ಅಂದ್ರೆ. ಯಾಕಪ್ಪ ಅಂತಂದ್ರೆ ಸಿದ್ದನಬಾವಿ ಕೆರೆ ತುಂಬಿದಾಗ ಅಂತರ್ಜಲ ಹೆಚ್ಚಿಗೆಯಾಗಿ ರೈತರ ಬೋರ್ವೆಲ್ಗಳು ಬಿಸಿಲಾಗ ನೀರು ಕೊಡ್ತಾವ. ಈ ಭಾಗದಾಗ ಜನರಲಿ ಕಬ್ಬು ಬೆಳೆಗಾರರು ಜಾಸ್ತಿ. ಆ ಕಬ್ಬು ಬೆಳೆಗಾರರು ಇರೋದ್ರಿಂದ ಬಿಸ್ ಬೇಸಿಗೆ ಕಾಲದಾಗ ಅಂತರ್ಜಲ ಹೆಚ್ಚಿಗೆಯಾಗಿ ನೀರು ಬರೋದ್ರಿಂದ ರೈತರಿಗೆ ಅನುಕೂಲ ಆಗೈತಿ. ಮತ್ತು ಇವತ್ತೆಲ್ಲ ಗುರಿ ಹಿರಿಯರು ಈ ಒಂದು ಕೆಲಸ ಮಾಡಿದ್ದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಧನ್ಯವಾದ ಕೂಡ ಸ್ವಲ್ಪ ಇವತ್ತು ಹೇಳಿದಾರೆ ಎಲ್ಲರೂ ನಮ್ಮ ಮುಖಾಂತರ.
ಸರ್, ಈಗ ವಿಶೇಷವಾಗಿ ಕೆರೆಗೇನೋ ನೀರು ತುಂಬಿಸ್ತಕ್ಕಂಥ ಕೆಲಸ ಮಾಡಿದ್ರಿ ಸರ್, ಓಕೆ. ಬಟ್ ರೈತರದ್ದು ಬೇಡಿಕೆ ಇದೆ ಸರ್. ಒಂದ್ ಕಡೆ ಅತಿಕ್ರಮಣ ಆಗಿದೆ ಅಂತೆ, ಒಂದ್ ಕಡೆ ಸಾಕಷ್ಟು ನೀರು ಸರಿಯಾಗಿ ಬರ್ತಾ ಇಲ್ವಂತಿಲ್ಲ ಸರ್. ಅದನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸೂಚನೆ ಮಾಡ್ತೀರಾ? ಸರಿಪಡಿಸೋದು
ಇವತ್ತು ರೈ ರೈತರು ಏನ್ ಹೇಳ್ತಾರು, ಇಲ್ಲೇ ಐವತ್ತು ಸುಮಾರು ಐವತ್ತು ಎಕರೆ ಕೆರೆ ಭೂಮಿ ಐತೆ ಅಂತ ಹೇಳಿದ್ರು. ನಾವೇನ್ ಮಾಡ್ತೇವೆ ಈಗ, ಗ್ರಾಮ ಪಂಚಾಯತಿ ಕಡೆಯಿಂದ ಒಂದು ಸರ್ವೆ ಡಿಪಾರ್ಟ್ಮೆಂಟ್ಗೆ ಲೆಟರ್ ಬರ್ಸ್ತೇವೆ. ನಾವು ಮುಂದೆ ನಿಂತು ಗ್ರಾಮ ಪಂಚಾಯತಿ ಕಡೆಯಿಂದ ಸರ್ವೆ ಡಿಪಾರ್ಟ್ಮೆಂಟ್ಗೆ ಲೆಟರ್ ಬರ್ಸಿ ಸರ್ವೆ ಡಿಪಾರ್ಟ್ಮೆಂಟ್ದವ್ರು ಬಂದು ಈ ಆಸ್ತಿಯನ್ನ ಅವ್ರು ಮೋಜಣಿ ಮಾಡಲಿ, ಸರ್ವೆ ಮಾಡಲಿ. ಐವತ್ತು ಎಕರೆ ಅಂತ ರೈತರು ಹಿರಿಯರೆಲ್ಲ ಹೇಳ್ತಾರೆ, ಮೊದ್ಲಿನ ಕಾಲದಿಂದ ಇದೊಂದು ಸುಮಾರು ಐವತ್ತು ಎಕರೆ ಕೆರೆ ಐತಂತ ಮೋಜಣಿ ಮಾಡಲಿ. ಎಷ್ಟು ಎಕರೆ ಅತಿಕ್ರಮಣ ಆಗೈತೆ ಅದನ್ನೆಲ್ಲ ಚೆಕ್ ಮಾಡಿಕೊಂಡು ಗುರು ಹಿರಿಯರ ಸಮ್ಮುಖದಲ್ಲಿ ಎಷ್ಟು ನಾವು ವಾಪಸ್ ಅದನ್ನ ನಾವು ಸರ್ವೆ ಮಾಡ್ಕೊಂಡು ಅದನ್ನ ವಾಪಸ್ ನಾವು ಹೆಂಗೆ ನಮ್ಮ ಕೆರೆ ಆಸ್ತಿಯಾಗಿ ಅದನ್ನ ಮಾರ್ಪಾಡು ಮಾಡ್ಲಿಕ್ಕಾಗತ್ತೆ ಮಾರ್ಪಾಡು ಮಾಡೋಣ. ಮತ್ತೆ ಎಲ್ಲರೂ ಒಂದು ಸಹಕಾರ ಮಾಡ್ಬೇಕಾಕತಿ. ಯಾಕಪ್ಪ ಅಂತಂದ್ರೆ ಈಗೆಲ್ಲ ನೀವು ನೋಡ್ಬೋದು, ಇಲ್ಲಿ ಎಲ್ಲ ರೈತರು ಕಬ್ಬು ಬೆಳೆದಾರ, ಅವರೆಲ್ಲರೂ ಅಕಸ್ಮಾತ್ ಒಂದ್ ಸ್ವಲ್ಪ ಏರಿ ಬಂದಿದ್ರಂದ್ರೆ ಅವರು ಸ್ವಲ್ಪ ಸಹಕಾರ ಮಾಡ್ಬೇಕಾಕತಿ. ಅದನ್ನೆಲ್ಲ ಮಾಡ್ಕೊಂಡು ಎಷ್ಟಾಕತ್ತೆ ಅಷ್ಟು ಕೆರೆ ಉಳಿಸೋ ಜವಾಬ್ದಾರಿ ನಮ್ಮ ಮೇಲೂ ಇದೆ, ಆ ಜವಾಬ್ದಾರಿ ಗುರು ಹಿರಿಯರ ಮೇಲೂ ಇದೆ.
ಈಗ ಮಲಪ್ರಭಾ ಕುಸ್ತಿ ಬೇರೆ ರೆಡಿಯಾಗಿದೆ ಸರ್. ವಿಶೇಷವಾಗಿ ತಾವು ನಿನ್ನೆ ತಾನೇ ಒಂದ್ ರೀತಿ ತಾವು ತಮ್ಮ ಸಹೋದರಿ ಇದು ಮಾಡುತ್ತಾ ಇರ್ತಕ್ಕಂಥದ್ದು. ಇಲ್ಲ ಒಂದ್ ಕಡೆ ರೈತಾಪಿ ವರ್ಗದ ಬೇಡಿಕೆ ಏನಿದೆ ಸರ್, ತಾವು ಬರಬೇಕು, ನೇತೃತ್ವ ವಹಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮ ಯಾವ ರೀತಿ ಅಭಿಮತ ಇದೆ ಸರ್?
ಅದ ನಮಗೇನ್ ಅನ್ಸತ್ತಿತ್ತು, ಮೊದ್ಲಿನ ಎರಡು ಏನು ಕ್ವಶನ್ ಕೇಳಿರಲ್ಲ ನೀವು, ಅವ್ನ ಹಂಗೆ ಕೇಳಿದ್ರಿ ನೀವು, ಇದನ್ನ ಇದನ್ನ ಯಾವಾಗ ಕೇಳ್ತಾರ ಅಂತ ನಾವು ವೇಟ್ ಮಾಡೋದು.
ಹಾಂ ಸರ್,
ನೋಡ್ರಿ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಏನೈತಿ,
ನೀವು ಅವ್ನ ಮೊದಲು ಹಂಗಾದ ಹಾಕಿಲ್ಲ ನಾನು ಬಿಡುದಿಲ್ಲ.
ಹಾಂ ಸರ್, ಹೇಳಿ ಸರ್, ಹೇಳಿ.
ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಏನೈತಿ, ಇದು ಬಹಳ ಇತಿಹಾಸ ಉಳ್ಳಂತ ಕಾರ್ಖಾನೆ ಅದು. ನಾವು ಹತ್ತೊಂಬತ್ ನೂರ ತೊಂಬತ್ತರಾಗ ಆ ನಂತರ ತೊಂಬತ್ತನೇ ದಶಕದಾಗ ನಾವು ಎಂಬತ್ನಾಲ್ಕರಾಗ ಹುಟ್ಟಿದೆವು. ಅವಾಗ ರೈತರೆಲ್ಲರೂ ಕೂಡ್ಕೊಂಡು ಈ ಕಟ್ಟಿದಂಥ ಒಂದು ಫ್ಯಾಕ್ಟ್ರಿ, ಅದಕ್ಕೆ ಸಾಕಷ್ಟು ಜನರ ಕೊಡುಗೆ ಐತಿ. ನಮ್ಮ ಮನೆಯವ್ರದ್ದು ಕೊಡುಗೆ ಐತಿ, ನಮ್ಮ ಅಜ್ಜಾರ್ನ ಹಿಡ್ಕೊಂಡು ನಮ್ಮ ದೊಡ್ಡಪ್ಪನ ಹಿಡ್ಕೊಂಡು ಅವ್ರದ್ದು ಕೊಡುಗೆ ಐತಿ. ಆ ಕಟ್ಟಿದಂಥ ಒಂದು ಸಹಕಾರಿ ಸಂಸ್ಥೆ ಅದು. ಸಹಕಾರಿ ಸಂಸ್ಥೆ ಅಂದ ತಕ್ಷಣ ಅದು ರೈತರಿಗೆ ಅತ್ಯಂತ ನಿಕಟವಾದಂಥ ಸಂಸ್ಥೆ. ಯಾಕಪ್ಪ ಅಂತಂದ್ರೆ ಅಲ್ಲಿ ಹದಿನೇಳು ಸಾವಿರ ಶೇರ್ ಹೋಲ್ಡರ್ ಅದಾರ. ಶೇರ್ ಹೋಲ್ಡರ್ ಎಲ್ಲರೂ ರೈತರನ್ನ, ಎಲ್ಲರೂ ಅವಾಗ ಪಟ್ಟಿ ಕುಡಿಸಿ ಕಟ್ಟಿದಂಥ ಫ್ಯಾಕ್ಟ್ರಿ ಅದು. ಇವಾಗ ದುರಾದೃಷ್ಟಕರ ಅದು ಒಂದು ಸ್ವಲ್ಪ ಅವನತಿ ಅಂಚಿನಲ್ಲಿದೆ. ಸದ್ಯಕ್ಕಲ್ಲೇ ಫ್ಯಾಕ್ಟ್ರಿ ಒಳಗೆ ಏನಪ್ಪ ಅಂತಂದ್ರೆ ಒಂದು ಅವನತಿ ಅಂಚಿಗೆ ಐತಿ. ಹಾಗಾಗಿ ಎಲ್ಲ ರೈತರು ಏನು ಹದಿನೇಳು ಸಾವಿರ ರೈತರು ಬರ್ತಾರೋ, ಸುಮಾರು ಖಾನಾಪುರು, ಬೈಲಹೊಂಗಲ್ಲು, ನಮ್ಮ ಬೆಳಗಾವಿ ತಾಲೂಕು, ಕಿತ್ತೂರು ತಾಲೂಕು, ಹಾಗೆ ಧಾರವಾಡ, ಹಳಿಯಾಳು, ಸಾಕಷ್ಟು ಜನ ಗಾಡಿ ಮಾಡಿಕೊಂಡು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಸಂಪರ್ಕ ಮಾಡಿದಾಗ, ಹೇಗಾದರೂ ಮಾಡಿ ತಾವು ಈ ಸಹಕಾರಿ ಸಂಸ್ಥೆಯನ್ನು ಉಳಿಸ್ಬೇಕು ಅಂತ ಕೇಳಿಕೊಂಡಾಗ ಅವರು ಕೂಡ ಈಗಾಗಲೇ ನಾವು ಸರ್ವೆ ಮಾಡಾಕತ್ತೇವೆ. ಏನು ಸರ್ವೆ ಮಾಡಾಕತ್ತವಪ್ಪ ಅಂತಂದ್ರೆ ರೈತರನ್ನ ಕೇಳಾಕತ್ತೇವೆ, ನಾವು ಪ್ಯಾನೆಲ್ ಮಾಡಿದ್ರೆ ಚಲೋ ಆಕತನ, ನಾವು ಪ್ಯಾನೆಲ್ ಮಾಡಿ ಈ ಸಂಸ್ಥೆಯನ್ನು ಉಳಿಸಿದ್ರೆ ಚಲೋ ಆಕತನ ಅಂತ ಕೇಳ ಅಂತ ಎಲ್ಲಾರ್ದು ಒಂದು ಒಳ್ಳೆ ಒಪಿನಿಯನ್ ಬಂದತಿ. ಹಾಗಾಗಿ ಕಿತ್ತೂರು ಭಾಗದ ಶಾಸಕರಾದಂಥ ಬಾಬಾ ಸಾಹೇಬ್ ಅವರು ಇರ್ಬೋದು, ನಮ್ಮ ಖಾನಾಪುರ ಶಾಸಕರಾದಂಥ ವಿಠಲ್ ಹಲಗೇಕರ್ ಇರ್ಬೋದು, ನಾವಿರ್ಬೋದು, ನಾವೆಲ್ಲ ಮೂರು ಜನ ಕೂಡ ಒಂದು ಒಳ್ಳೆ ಡಿಸಿಷನ್ ತಗೋತೀವಿ. ಬೈ ಫ್ರೈಡೇ ನಾವೇನು ಡಿಸಿಷನ್ ತೊಗೊಂಡಿದ್ದೇವೆ ಎಲ್ಲರೂ ಅನೌನ್ಸ್ ಮಾಡ್ತೇವೆ.
ಅಲ್ಲ ಸರ್, ಈಗ ನಿನ್ನೆ ತಾನೇ ಅರ್ಜಿ ತಗೊಬಂದಿರೋ ತಾವು ಮತ್ತೆ ತಮ್ಮ ಸಹೋದರಿ ವಿಶೇಷವಾಗಿ ಏನ್ ಸರ್, ಏನು ರೈತರುಗಳೆಲ್ಲ ಏನ್ ಏನ್ ಹೇಳಿಕ್ ಬಯಸ್ತೀರಾ ಸರ್? ವಿಶೇಷವಾಗಿ ತಾವು ನೇತೃತ್ವ ವಹಿಸ್ಬೇಕು ಅಂತ ಒಂದ್ ಕಡೆ ಇದೆ, ಎಲ್ಲ ರೈತರುಗಳಿಗೆ ನೀವು ಬಂದ್ರೆ ಏನು ಇದು ಮಾಡ್ಬೋದು ಅಂತ?
ಅಲ್ಲ, ಇವಾಗ ನಾವು ಅದನ್ನ ಹೇಳ್ತೀವಿ. ಸೋಮವಾರ ಒಂದು ವಿಸ್ತಾರವಾದಂಥ ಪತ್ರಿಕಾ ಮಾಧ್ಯಮದವ್ರನ್ನ ನಾವು ಕರಿತೇವೆ. ಸೋಮವಾರ ದಿವಸ ಎಲ್ಲರೂ ಇರ್ತಾರೆ ಪತ್ರಿಕಾ ಮಾಧ್ಯಮದಲ್ಲಿ. ಈಗ ಆಕಸ್ಮಿಕವಾಗಿ ನಾವು ನೀವು ಭೇಟಿಯಾದ್ವಿ.
Yes sir.
ಆಕಸ್ಮಿಕವಾಗಿ ಭೇಟಿಯಾದಾಗ ತಾವು ಕೇಳಿದ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟಿದ್ದೀನಿ. ಸವಿಸ್ತಾರವಾಗಿ ಸೋಮವಾರ ದಿವಸ ನಾವು ಪತ್ರಿಕಾ ಮಾಧ್ಯಮದವ್ರನ್ನ ಕರೆದು ಅದನ್ನ ಸವಿಸ್ತಾರವಾಗಿ ಹೇಳ್ತೇವೆ.
D C C bank ಏನು ಸರ್ ಸ್ಟ್ಯಾಂಡ್?
Dcc ಬ್ಯಾಂಕ್ ಸ್ಟ್ಯಾಂಡ್ ಈಗ ನಮ್ದು ಏನಿಲ್ಲ, ಈಗ ರೈತರಿಗೆ ಅನುಕೂಲ ಆಗ್ಬೇಕಂತ ನಾವು ಸ್ವಲ್ಪ ಸಮಾಧಾನದಿಂದ ಅದಾವೆ. ಯಾಕಪ್ಪ ಅಂದ್ರೆ Dcc ಬ್ಯಾಂಕ್ ಇರೋದನ್ನ ರೈತರಿಗೆ ಅನುಕೂಲ ಮಾಡ್ಬೇಕಂತ ನಾವು ಇಷ್ಟೊಂದು ಹೋರಾಟ ಮಾಡಿ ಅಲ್ಲಿ ಹೋಗಿ ರೈತರಿಗೆ ಅನುಕೂಲ ಮಾಡ್ಬೇಕಂತ ಹೋಗ್ಬೇಕು. ಯಾಕಪ್ಪ Dcc ಬ್ಯಾಂಕ್ದಾಗ ಯಾವುದೂ ಪಕ್ಷ ಇಲ್ಲ. ನಾವು ಕಾಂಗ್ರೆಸ್ ಬಾವುಟ ಹಿಡ್ಕೊಂಡು ಹೋಗಕ್ ಬರೋದಿಲ್ಲ, ಬಿಜೆಪಿ ಬಾವುಟ ಹಿಡ್ಕೊಂಡು ಹೋಗಕ್ ಬರೋದಿಲ್ಲ, ಬೇರೆ ಅನ್ಯ ಪಕ್ಷದ ಬಾವುಟ ಹಿಡ್ಕೊಂಡು ಹೋಗಕ್ ಸಹಕಾರ ರಂಗ ಅದು. ಏನೇ ಇದ್ರು ಅಲ್ಲಿ ನಾವು ಹೆಗಲ್ ಮ್ಯಾಗ ಹಸಿರು ಟವಲ್ ಹಾಕೊಂಡು ಹೋಗ್ಬೇಕು. ಯಾಕಪ್ಪ ಅಲ್ಟಿಮೇಟ್ಲಿ ನಾವು ರೈತರಿಗೆ ಅನುಕೂಲ ಮಾಡ್ಬೇಕಂದ್ರೆ Dcc ಬ್ಯಾಂಕಿಗೆ ಹೋಗ್ಬೇಕು, ಅದೊಂದು ಪ್ರತಿಷ್ಠೆ. ಅದಕ್ಕಾಗಿ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಹಿರಿಯರೆಲ್ಲ ಹೇಳಿದ್ರು, ಸದ್ಯದ ಪರಿಸ್ಥಿತಿಯಲ್ಲಿ ತಾವು ತಟಸ್ಥವಾಗಿ ಒಂದ್ ಸ್ವಲ್ಪ ಉಳಿಯೋದು ಒಳ್ಳೇದಂತ ಹೇಳಿದರು. ಅದ್ರ ಪ್ರಕಾರ ನಾವು ಉಳಿದೇವಿ, ರೈತರಿಗೆ ಅನುಕೂಲ ಆಗ್ಲಿ ಅಂತ ಉಳಿದೇವಿ. ಮುಂಬರುವಂತದ್ರಿಂದ ನಮಗೂ ಅವಕಾಶ ಸಿಗ್ತದೆ ಅಂತ ನಂಬಿಕೆ ಇದೆ.
ಕೊನೆ ಪ್ರಶ್ನೆ ಸರ್, ಖಾನಾಪುರದಿಂದ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ತಾವು ಅಭ್ಯರ್ಥಿ ಆಗಬೇಕು ಅಂತ ಹೇಳ್ಬಿಟ್ಟು ತಮ್ಮ ಅಭಿಮಾನಿಗಳು ಒತ್ತಾಸೆ ಇದೆ ಸರ್ ವಿಧಾನಸಭಾ ಚುನಾವಣೆ.
ಇಲ್ಲ, ಈ ಪ್ರಶ್ನೆ ಉದ್ಭವಿಸುದಿಲ್ಲ. ಯಾಕಪ್ಪ ಅಂತಂದ್ರೆ ನಾವೀಗ ಎಮ್ ಎಲ್ ಸಿ ಇದೇವೆ, ನಾವು ಎಮ್ ಎಲ್ ಸಿ ಇದೇವಿ, ಜನರ ಸೇವೆ ಮಾಡಾಕತ್ತೀವಿ, ಆ ಪ್ರಶ್ನೆ ಉದ್ಭವಿಸುದಿಲ್ಲ. ನಾವು ಎಮ್ ಎಲ್ ಸಿ ಸಕ್ಷಮ ಅದಾವ, ನಾವು ಎಮ್ ಎಲ್ ಸಿ ಇದ್ದೆ ನಾವು ಜನರಿಗೆ ಹೆಲ್ಪ್ ಮಾಡ್ಬೇಕು, ಅದಕ್ಕೆ ಎಮ್ ಎಲ್ ಎ ಆಗೇ ಮಾಡ್ಬೇಕಂತೇನಿಲ್ಲ. ನಾವು ಎಮ್ ಎಲ್ ಸಿ ಇದೇವಿ, ನಾವು ಖುಷಿ ಇದೇವಿ, ನಾವು ಎಮ್ ಎಲ್ ಸಿ ಆಗಿ ನಾವು ಜನರ ಸೇವೆ ಮಾಡ್ತೇವೆ.
ಧನ್ಯವಾದಗಳು ಸರ್. ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮಾನ್ಯ ಗೌರವಾನ್ವಿತ
ಅಂತ ನಮ್ಮ ಎಮ್ ಎಲ್ ಸಿ ಅವರಾದ ಚನ್ನರಾಜ್ ಹಟ್ಟಿಹೊಳಿಯವರೇ ಹಾಗೂ ಎಲ್ಲರ ಹೆಸರು ತೊಗೊಳಕ್ ಬರೋದಿಲ್ಲ, ಬಾಗೇವಾಡಿ ಗ್ರಾಮದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಬಾಗೇವಾಡಿ ಗ್ರಾಮದ ಸಮಸ್ತ ಸದ್ಭಕ್ತರೇ, ಇಲ್ಲಿಯವರೆಗೆ ಎಲ್ಲರೂ ನೀವು ತನುಮನ ಧನಗಳಿಂದ ಬಾಗಿನ ಅರ್ಪಣೆಯನ್ನು ಎಲ್ಲರೂ ಕೂಡಿಕೊಂಡು ಇವತ್ತಿನ ದಿವಸ ಮಾಡಿರ್ತಕ್ಕಂಥದ್ದು ಬಹುಶಃ ಆ ಗಂಗಾ ಮಾತೆಗೆ ನಿಮ್ಮ ಭಕ್ತಿ ಮುಟ್ಟಿದೆ ಅಂತ ನಮಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ನೀರು ಬಹಳ ಅವಶ್ಯವಾಗಿರ್ತಕ್ಕಂಥದ್ದು. ಆ ನೀರಿಗೆ ನಾವು ಎಷ್ಟು ಗೌರವ ಕೊಡ್ತೋತ್ಲ ಆ ನೀರು ನಮ್ಮನ್ನು ಕಾಪಾಡ್ತೈತಿ. ಹುಟ್ಟಿದ ಕೂಡಲೇ ಏನು ಬೇಕು ಪ್ರಭ ನಮಗೆ ಗುರ್ತಿಲ್ಲ, ಹೆಣ್ಮಕ್ಳಿಗೆ ಗುರ್ತಿರ್ತೈತಿ. ಹುಟ್ಟಿದ ಕೂಡಲೇ ಕೂಸು ಹುಟ್ಟಿದ ಕೂಡಲೇ ಏನು ಬೇಕು? ನೀರ ಬೇಕು. ಜೀವನ ಪರ್ಯಂತರ ನೀಡಬೇಕು. ಆಮೇಲೆ ಸತ್ತ ಮೇಲೂ ಏನು ಬೇಕು? ಅದೇ ನೀರು ನಮಗೆ ಬಹಳ ಅವಶ್ಯವಾಗಿರ್ತಕ್ಕಂಥದ್ದು. ಅಂತ ಒಂದು ಈ ಜಲವನ್ನು, ಗಂಗಾ ಮಾತೆಯನ್ನು ನಾವೆಲ್ಲರೂ ಭಕ್ತಿಪೂರ್ವಕವಾಗಿ ಅದನ್ನು ಪೂಜಿಸಿ ಸಂಕಲ್ಪವನ್ನು ಮಾಡಿಕೊಂಡ ಎಲ್ಲರಿಗೂ ಒಳ್ಳೆಯದಾಗಲಂತಕ್ಕಂಥ ಮಾತನ್ನು ಇಲ್ಲಿವರೆಗೆ ನಮ್ಮ ಚನ್ನರಾಜ್ ಹಟ್ಟಿಯವರು ಏನು ಬೇಕಾದನ್ನೆಲ್ಲ ಅನುಕೂಲವನ್ನು ಮಾಡಿಕೊಡ್ತಾರಂದಾರಲ್ಲ, ಇದು ನಮಗಟ್ಟ ಸಂತೋಷ ಆಗಿಲ್ಲ, ನಿಮಗೂ ಸಂತೋಷ ಆಗೈತಿಲ್ವ? ಅದಕ್ಕೆ ಅವರಿಗೆ ಸದಾ ಕಾಲ ಮದ್ದ ಏನ್ರಿ ಸುತ್ತಮುತ್ತ ಎಲ್ಲ ಹಳ್ಳಿಗೂ ಕೂಡ ಸಂಬಂಧಪಟ್ಟಿರ್ತಕ್ಕಂಥದ್ದು ಅದು.
ಕ್ಲೀನಾಗಿ ಫೋಟೋ ಹೊಡಿ
ಇದು ಅಂತರ್ಜಲ ಬೋರುಗಳಿಗೆ ನೀರು ಬರ್ತಾ ಇದೆ.
ಕಾಕ, ಲೇ ಒಂದು ಫೋಟೋ ಕ್ಲಿಕ್ ಮಾಡ್ಕೊಡು.
ಇಲ್ಲಿ ನೀರು ಇತ್ತಂದ್ರೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಗೂ ಕೂಡ ಬಹಳ ಅನುಕೂಲ ಆಗೈತಿ.
ಹೊಡೆದನ್ ಹೊಡೆದನ್ ಎಲ್ಲ ಹೊಡೆದ ತಡಿಯಲೇ.
ಅಂತ ಅನುಕೂಲ ಮಾಡಿ ಕೊಟ್ಟಿರ್ತಕ್ಕಂಥ ನಮ್ಮ ಲಕ್ಷ್ಮೀಬಾಯಿ ಹೆಬ್ಬಾಳ ಲಕ್ಷ್ಮೀಬಾಯಿ ಹೆಬ್ಬಾಳ ಹೆಬ್ಬಾಳ್ ಅವರಿಗೂ ಹಾಗೂ ಮತ್ತು ನಮ್ಮ ಚನ್ನರಾಜ್.
ಈ ಸಂದರ್ಭದಲ್ಲಿ ಹಿರೇಬಾಗೇವಾಡಿ ಸರ್ವ ಪೂಜ್ಯ ಶ್ರೀಗಳು ಹಾಗೂ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ಸೇರಿ ಎಲ್ಲ ಹಿರೇಬಾಗೇವಾಡಿ ಭಾಗದ ಮುಖಂಡರು, ರೈತರು ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.